ನಮಸ್ಕಾರ ಸ್ನೇಹಿತರೆ, ಬೆಳಗಿನಿಂದ ತಾವು ಸಾಕಾಗಷ್ಟು ಮಾಹಿತಿಗಳನ್ನು ಪಡ್ಕೊಳ್ತಾ ಇದ್ದೀರಿ. ಈ ಒಂದು ಅಧಿವೇಶನದಲ್ಲಿ ವಾಸ್ತವ ಸ್ಥಿತಿಯ ವಿಶ್ಲೇಷಣೆಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನಾವು ಈ ಅಧಿವೇಶನದಲ್ಲಿ ಪ್ರಮುಖವಾಗಿ ನಾವು ಪಡೆದುಕೊಳ್ತಾ ಇದ್ದೇವೆ. ಸಾಕಾಗಷ್ಟು ಮಾಹಿತಿಗಳನ್ನು ತಾವೀಗಾಗಲೇ ಆ ಯೋಜನೆಯ ಪ್ರಾಮುಖ್ಯತೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ. ಆದರೆ ಈ ಯೋಜನಾ ಪ್ರಕ್ರಿಯೆ ಸಂದರ್ಭದಲ್ಲಿ ಗ್ರಾಮದ ಪಂಚಾಯಿತಿಯ ವ್ಯಾಪ್ತಿಯ ವಾಸ್ತವ ಸ್ಥಿತಿ ಅಂದರೆ ಪ್ರಸ್ತುತ ಏನಿದೆ ಅಂತಕ್ಕಂಥದ್ದನ್ನು ವಿಶ್ಲೇಷಣಾತ್ಮಕವಾಗಿ ಗುರುತಿಸ್ತಕ್ಕಂಥದ್ದು ಮತ್ತು ಆ ಸಮಸ್ಯೆಗಳಿಗೆ ತಮ್ಮಲ್ಲಿರ್ತಕ್ಕಂತಹ ಸಂಪನ್ಮೂಲಗಳು ಮತ್ತು ವಾಸ್ತವ ಸ್ಥಿತಿಯನ್ನು ವಿಶ್ಲೇಷಣೆಯನ್ನು ಮಾಡಬೇಕಾದ್ರೆ ವಿವಿಧ ಆಯಾಮಗಳನ್ನು ನೋಡ್ತಕ್ಕಂಥದ್ದು ಭಾಳ ಅವಶ್ಯಕವಾಗಿದೆ, ಸಂಪೂರ್ಣ ಸಮಗ್ರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯ ದೃಷ್ಟಿಯ ಹಿನ್ನೆಲೆಯಲ್ಲಿ. ಹಾಗಾಗಿ ಈ ಅಧಿವೇಶನದಲ್ಲಿ ಯೋಜನಾ ಪ್ರಕ್ರಿಯೆಯಲ್ಲಿ ವಾಸ್ತವ ಸ್ಥಿತಿಯ ವಿಶ್ಲೇಷಣೆಯನ್ನು ನಾವು ಹೇಗೆ ಮಾಡಬೇಕು, ಅದಕ್ಕೆ ಪೂರಕವಾಗಿರ್ತಕ್ಕಂತಹ ನಮೂನೆಗಳು ಹೇಗಿದೆ, ಅದರಲ್ಲೂ ವಿಶೇಷವಾಗಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ತಾವು ಈ ವಾಸ್ತವ ಸ್ಥಿತಿಯ ವಿಶ್ಲೇಷಣೆಯಲ್ಲಿ ಯಾವ ರೀತಿಯಾದಂತಹ ಪಾತ್ರವನ್ನು ತಾವು ನಿರ್ವಹಿಸ್ತೀರಿ ಅಂತಕ್ಕಂತಹ ಎಲ್ಲ ಮಾಹಿತಿಗಳನ್ನು ಈ ಅಧಿವೇಶನದಲ್ಲಿ ನಾವು ಪಡ್ಕೊಳ್ಳಿದ್ದೇವೆ. ಈ ಅಧಿವೇಶನ ನಡೆಸ್ಕೊಡ್ಲಿಕ್ಕೆ ನಮ್ಮೊಟ್ಟಿಗೆ ಶ್ರೀಯುತ ಜಿ ಮಲ್ಲಿಕಾರ್ಜುನ ಸ್ವಾಮಿರವರು, ಯೋಜನಾ ವ್ಯವಸ್ಥಾಪಕರು, ಅವರಿಗೆ ತಮ್ಮೆಲ್ಲರ ಪರವಾಗಿ, ಈ ಅಧಿವೇಶನದ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ ಮಲ್ಲಿಕಾರ್ಜುನ ಸ್ವಾಮಿಯವರು ತಮಗೆ.
ನಮಸ್ಕಾರ.
ಹಾಗೆ ಈ ಅಧಿವೇಶನವನ್ನು ಸಹ ತಾವು ನಡೆಸ್ಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಓಕೆ, thank you Shankar ಅವರೇ. ಆತ್ಮೀಯರೇ, ಬೆಳಿಗ್ಗೆಯಿಂದನೂ ಕೂಡ ನಾವು ನೋಡ್ತಾ ಬಂದಿದ್ದೀವಿ ಯೋಜನೆಯ ಪ್ರಕ್ರಿಯೆ ಹೇಗಿರುತ್ತೆ, ಅದರಲ್ಲಿ ಏನೇನು ಮಹತ್ವವಾದಂಥ ಅಂಶಗಳನ್ನು ನಾವು ನೋಡಬೇಕಾಗತ್ತೆ ಅಂತೇಳಿ. ಹಾಗೆ ಈ ವಾಸ್ತವ ಸ್ಥಿತಿಯ ವಿಶ್ಲೇಷಣೆಯನ್ನು ಕೂಡ ನಾವು ನೋಡೋಕ್ಕೋದಾಗ ಇದರ ಪ್ರಾಮುಖ್ಯತೆ ಬಹಳ ಮುಖ್ಯ ಆಗುತ್ತೆ. ಹೇಗೆ ಅಂತ ಕೇಳೋದಾದರೆ, ಈ ಒಂದು ಯಾವುದೇ ಒಂದು ಪ್ರಕ್ರಿಯೆಯನ್ನು ನೋಡಿದಾಗ ಹೆಚ್ಚಿನ ಸಮಯ ಅದರ ಒಂದು ಮಾಹಿತಿಯನ್ನು ಅಧಿಕಾರಿ ವರ್ಗದವರು ಮಾಡುವಂಥದ್ದಾಗಿರುತ್ತೆ, ಯೋಜನೆಯ ತಯಾರಿ ಪ್ರಕ್ರಿಯೆ ಇದರುಗಳನ್ನು ನೋಡಿದಾಗ. ಆದರೆ ಈ ಒಂದು ವಾಸ್ತವ ಸ್ಥಿತಿ ವಿಶ್ಲೇಷಣೆ ಮಾಡಬೇಕಾದ್ರೆ ಅಧಿಕಾರಿ ವರ್ಗಗಳ ಜೊತೆ ಚುನಾಯಿತ ಜನಪ್ರತಿನಿಧಿಗಳಾದಂಥ ತಾವುಗಳು ಕೂಡ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು, ಪಾತ್ರವನ್ನು ವಹಿಸುವಂಥದ್ದು ಇದರಲ್ಲಿ ನಾವು ಕಂಡುಬರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಈ ಒಂದು ವಾಸ್ತವ ಸ್ಥಿತಿಯ ವಿಶ್ಲೇಷಣೆಯನ್ನು ನಾವು ಹುಟ್ಟಾಕೋದು ಹೇಗೆ ಅಂತ ಒಂದು ಸಣ್ಣ ಹಿನ್ನೆಲೆಯನ್ನು ನಾನು ಕೊಡಲಿಕ್ಕೆ ತಮಗೆ ಇಷ್ಟಪಡ್ತೀನಿ.
ಈ ಒಂದು ಏನು ಯೋಜನೆ, ನಮ್ಮ ಗ್ರಾಮ ನಮ್ಮ ಯೋಜನೆ ಅಥವಾ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಮುನ್ನೋಟವನ್ನು ನಾವು ಸಿದ್ಧಪಡಿಸ್ತಾ ಹಿನ್ನೆಲೆಯಲ್ಲಿ ಪ್ರಾಯೋಗಿಕವಾಗಿ ಒಂದು ಜಿಲ್ಲೆಯಲ್ಲಿ ನಾವು ಇದನ್ನು ಅಳವಡಿಸಲಿಕ್ಕೆ ಪ್ರಯತ್ನ ಪಟ್ಟೆವು. ಆ ಪ್ರಾಯೋಗಿಕ ಒಂದು ಅಳವಡಿಕೆಯ ಸಂದರ್ಭದಲ್ಲಿ ನೋಡಿದಾಗ ವಾರ್ಡ್ ಸಭೆಯನ್ನು ಆಯೋಜಿಸಿದಂಥದ್ದಾಗಿತ್ತು. ಆ ವಾರ್ಡ್ ಸಭೆಯಲ್ಲಿ ನಾವು ಚರ್ಚೆಗಿಳಿದಾಗ ನಮಗೆ ಸಿಕ್ಕಂಥ ಮಾಹಿತಿ ಬಹಳ ಕನಿಷ್ಠ. ತಮಗೆಲ್ಲ ತಿಳಿದಿರ್ಬೋದು, ವಾರ್ಡ್ ಸಭೆಯನ್ನು ಮಾಡಿದಾಗ ಯಾವ್ಯಾವ ಚರ್ಚೆಗಳು ಬರ್ತವೆ, ಬೇಡಿಕೆಗಳೇನಿರ್ತವೆ ಅಂತೇಳಿ. ಅದೇ ಕುಡಿಯೋ ನೀರಿನ ಸಮಸ್ಯೆ ಆಗಿರ್ಬೋದು, ಬೀದಿ ದೀಪದ ಸಮಸ್ಯೆ ಆಗಿರ್ಬೋದು, ಚರಂಡಿಯನ್ನು ಸ್ವಚ್ಛತೆ ಮಾಡುವಂಥದ್ದಿರ್ಬೋದು, ಅಥವಾ ಮನೆ ಕಟ್ಟಿಸೋದಿರ್ಬೋದು. ಈ ಥರ ಬಹಳ ಬೆರಳೆಣಿಕೆಯ ವಿಚಾರಗಳು ಮಾತ್ರ ಈ ಒಂದು ಚರ್ಚೆಯಲ್ಲಿ ಮೂಡಿಬಂದಂಥದ್ದು ನೋಡಿದಾಗ ಎಲ್ಲೋ ಒಂದು ಕಡೆ ಇದು ಸಮಗ್ರತೆ ಅಲ್ಲ ಅಂತ ಭಾವನೆಗೆ ಬಂತು. ಈ ಸಮಗ್ರತೆಯನ್ನು ತರಬೇಕಾದ್ರೆ, ಯಾಕಂದರೆ ನಾವು ಮಾಡಲಿಕ್ಕೆ ಹೋಗ್ತಾ ಇರುವಂಥದ್ದು ಈಗ ಗ್ರಾಮ ಪಂಚಾಯತಿನಲ್ಲಿ ಸಮಗ್ರವಾದಂಥ ಯೋಜನೆ ತಯಾರಿ. ಈ ಸಮಗ್ರವಾದಂಥ ಯೋಜನೆ ತಯಾರಿ ಮಾಡಬೇಕಾದ್ರೆ ಈ 6-7 ಅಂಶಗಳಷ್ಟೇ ಸಾಕಾ ಅಥವಾ ಇನ್ನಿತರ ವಿಚಾರಗಳನ್ನು ನೋಡಬೇಕಾ ಅಂತ ನೋಡಿದಾಗ ಅಲ್ಲೇ ನಮಗೆ ಲಭ್ಯ ಇದ್ದಂಥ ಗ್ರಾಮ ಪಂಚಾಯತಿಯ ಸಾಮಾನ್ಯ ಮಾಹಿತಿಯನ್ನು ನಾವು ತಿರುವಾಕ್ದಾಗ ನಮ್ಮ ಕಣ್ಣಿಗೆ ಬಿದ್ದಂಥದ್ದು ವಿಕಲಚೇತನರು ಸಾಕಷ್ಟು ಜನ ಆ ಗ್ರಾಮದಲ್ಲಿದ್ದರು. ಅಂದರೆ ಸುಮಾರು 221 ಜನ ವಿಕಲಚೇತನರನ್ನ ನಾವು ಆ ಗ್ರಾಮ ಪಂಚಾಯತಿಯ ಸಾಮಾನ್ಯ ಮಾಹಿತಿ ನೋಡಿದಾಗ ಅವರಿಗೆ ಸಂಬಂಧಿಸಿದಂಥ ಯಾವುದೇ ಬೇಡಿಕೆಗಳಾಗಿರಲಿ ಅಥವಾ ವಿಚಾರಗಳಾಗಿರಲಿ ಆ ಒಂದು ವಾರ್ಡ್ ಸಭೆಯಲ್ಲಿ ಚರ್ಚೆಗೆ ಬರಲೇ ಇಲ್ಲ. ಆಗ ಸಂಸ್ಥೆಯ ಗಮನಕ್ಕೆ ಬಂದಂಥದ್ದು, ಇಲ್ಲ ಇದನ್ನು ನಾವು ಬಿಡ್ತಾ ಹೋದರೆ ಎಲ್ಲೋ ಸಮಗ್ರತೆಯನ್ನು ನೋಡಲಿಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ ನಂತರ ಸಂಸ್ಥೆಯಲ್ಲಿ ಎಲ್ಲರೂ ಕೂಡ ಕುಳಿತು ಚರ್ಚಿಸಿ 65 ಅಂಶಗಳು ಹಲವಾರು ವಿಚಾರಗಳನ್ನ ಸೇರ್ಕೊಂಡಂಗೆ ಇದಕ್ಕೂ 15ರಿಂದ 16 ವಲಯಕ್ಕೆ ಸೇರಿದಂಥ 65 ಅಂಶಗಳನ್ನು ನಾವು ಪಟ್ಟಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ಅಂಶಗಳನ್ನು ನಾವು ಆಧರಿಸಿ ಯೋಜನೆಯನ್ನು ಒಂದೊಂದಕ್ಕೂ ಕೂಡ ವಿಚಾರಗಳನ್ನು ಚರ್ಚಿಸಿ ಆ ಮಾಹಿತಿಯನ್ನು ಕಲೆ ಹಾಕಿ ಅದರ ಆಧಾರದಲ್ಲಿ ನಾವು ಏನಾದ್ರೂ ಯೋಜನೆಯನ್ನು ಸಿದ್ಧಪಡಿಸಿದರೆ ಆ ಆಧಾರದಲ್ಲಿ ನಾವು ಉತ್ತಮವಾದಂಥ ಯೋಜನೆಯನ್ನು ಗ್ರಾಮ ಪಂಚಾಯಿತಿ ಹಂತದಲ್ಲಿ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ಭಾವಿಸಿ ಈ 65 ಪ್ರಶ್ನೆಗಳನ್ನು ನಾವು ಈಗ ಪಟ್ಟಿ ಮಾಡಿದ್ದೀವಿ ಸ್ನೇಹಿತರೆ.
ಈಗ ನೀವು 65 ಅಂಶಗಳು ಅಂತ ಹೇಳ್ತೀರಿ.
ಹೌದು.
ಇಷ್ಟು ದೀರ್ಘ 65 ಅಂಶಗಳನ್ನು ಸಂಗ್ರಹಿಸೋದ್ರಲ್ಲಿ, ಅದರಲ್ಲಿ ಈ ವಾಸ್ತವ ಸ್ಥಿತಿ ಅಂದರೆ ಪ್ರಸ್ತುತ ಸ್ಥಿತಿಯನ್ನು ನಮ್ಮ ಜನಪ್ರತಿನಿಧಿ ಏನು ಮಾಡಬೇಕು, ಮೊದಲನೇದಾಗಿ ಏನು ನೋಡಬೇಕು, ಯಾವ ಹಂತದಲ್ಲಿ ಯಾವ ಮೂಲಕ ಹೋಗ್ಬೇಕಾಗ್ತದೆ ಮಲ್ಲಿಕಾರ್ಜುನ್?
ಹೌದು, ಖಂಡಿತ ಶಂಕರ್ ಅವರೇ, ಅದರಲ್ಲಿ ನಾನಾಗಲೇ ತಿಳಿಸ್ದಂಗೆ ಈ ಒಂದು 65 ಪ್ರಶ್ನೆಗಳನ್ನು ಮಾಡುವಂಥ ಜವಾಬ್ದಾರಿ ನೇರವಾಗಿ ವಾರ್ಡ್ ಸದಸ್ಯರಿಗೆ ನಾವು ಕೊಡೋದ್ರಿಂದ, ಅಂದರೆ ನಾವು ಕೂಡ ತಿಳಿದಿರೋ ಹಾಗೆ ಪ್ರತಿಯೊಬ್ಬ ವಾರ್ಡ್ ಸದಸ್ಯ ಕನಿಷ್ಠ ಅಂದ್ರೂ 100ರಿಂದ 150 ಮನೆಗಳಿಗೊಬ್ಬರಿರ್ತಾರೆ. ಯಾಕಂದರೆ ನಾವು ಕೂಡ ಗ್ರಾಮೀಣ ಭಾಗದಿಂದನೇ ಬಂದಿರೋದ್ರಿಂದ ಅದನ್ನು ಅರ್ಥೈಸ್ಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ಈ 100-150 ಮನೆಯ ಹೆಚ್ಚು ಮಾಹಿತಿಗಳು, ಕೆಲವೊಂದಷ್ಟು ವೈಯಕ್ತಿಕ ಅಂತ ಬಿಟ್ಟರೆ ಹೆಚ್ಚಿನ ಮಾಹಿತಿಗಳು ಈ ವಾರ್ಡ್ ಸದಸ್ಯನಲ್ಲಿ ಮಾಹಿತಿ ಇರ್ತದೆ.
ಅಂದರೆ ಪಂಚಾಯತಿ ಸದಸ್ಯ ಆ ಕುಟುಂಬದ ಸಂಪೂರ್ಣ ಮಾಹಿತಿಯನ್ನು ಹೊಂದಿರ್ತಾನೆ ಅಂತ ತಮ್ಮ ಭಾವನೆ.
ಖಂಡಿತ. ಈ ವೈಯಕ್ತಿಕ ವಿಚಾರಗಳನ್ನು ಬಿಟ್ಟು ಹೊರತಾದಂಥ ಇನ್ನಿತರೆ ವಿಚಾರಗಳ ಬಗ್ಗೆ ನಾವು ಏನು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ ಅಥವಾ ಸರ್ಕಾರದಿಂದ ಅಥವಾ ಗ್ರಾಮ ಪಂಚಾಯತಿಯಿಂದ ಏನೇನು ಮಾಹಿತಿಗಳನ್ನು ನಾವು ಕೊಡ್ಲಿಕ್ಕೆ ಹೋಗ್ತಾ ಇದ್ದೀವಿ, ಅದರ ನೇರ ಮಾಹಿತಿ ನಮ್ಮ ಈ ಒಂದು ವಾರ್ಡ್ ಸದಸ್ಯರ ಹತ್ರ ಇರ್ತದೆ ಅಂತ ನಮ್ಮ ಭಾವನೆ. ಅಥವಾ ಆ 150 ಮನೆಗಳನ್ನು ಅಥವಾ 100ರಿಂದ 150 ಮನೆಗಳನ್ನು ತುಂಬ ಕೇಂದ್ರೀಕೃತವಾಗಿ ನೋಡಲಿಕ್ಕೂ ಕೂಡ ಸಾಧ್ಯ. ಮಾಹಿತಿ ಇಲ್ಲದ ಪಕ್ಷದಲ್ಲಿ ಅವರನ್ನು ನೇರವಾಗಿ ಮಾಹಿತಿಯನ್ನು ಕಲೆ ಹಾಕಲಿಕ್ಕೂ ಸಾಧ್ಯ ಅಂತೇಳಿ ನಾವು ಈ ಒಂದು ವಿಚಾರಗಳನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಇದನ್ನು ಮಾಡಬೇಕಾದ್ರೆ ವಾರ್ಡ್ ಸದಸ್ಯರು ಏನು ಮಾಡಬೇಕಾಗುತ್ತೆ ಅಂತಂದರೆ, ಮೊದಲನೇದಾಗಿ ಪ್ರತಿ ಅವರ ವಾರ್ಡ್ನಲ್ಲಿರುವಂಥ ಪ್ರತಿ ಮನೆಗಳಿಗೆ ಈ ಒಂದು ಏನು ನಾವು ಪಟ್ಟಿ ಮಾಡಿದ್ದೀವಿ 65 ಅಂಶಗಳು, ಈ 65 ಅಂಶಗಳಲ್ಲಿ ಅವ್ರಿಗೆ ಯಾವ್ಯಾವ ಮಾಹಿತಿಯನ್ನು ಆ ಒಂದು ಮನೆಯಿಂದ ಅಥವಾ ಆ ಕುಟುಂಬದಿಂದ ಕಲೆ ಹಾಕಬಹುದು ಅನ್ನೋದನ್ನು ಪ್ರಾಥಮಿಕವಾಗಿ ನೋಡಬೇಕಾಗತ್ತೆ. ಉದಾಹರಣೆಗೆ ಹೇಳೋದಾದರೆ ನಾನು ಒಂದನ್ನು ತಗೊಳ್ತೀನಿ. ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಪಿಂಚಣಿ ಪಡೆಯಬೇಕಿರುವವರ ಸಂಖ್ಯೆ ಅಂತ ಒಂದು ಪ್ರಶ್ನೆ ಕೇಳಿದ್ದೀವಿ ಈಗ. ಇದು ಏನು ಈ ಒಂದು ಗ್ರಾಮ ವ್ಯಾಪ್ತಿನಲ್ಲಿ ಬಂದಾಗ ಸಾಕಷ್ಟು ಸಾಮಾಜಿಕ ಭದ್ರತೆಗಳ ಯೋಜನೆಯನ್ನು ನಾವು ನೋಡ್ತಾ ಹೋಗ್ತೀವಿ. ಉದಾಹರಣೆಗೆ ಹೇಳೋದಾದರೆ ವೃದ್ಧಾಪ್ಯ ವೇತನ, ವಿಧವಾ ವೇತನ ಆಗಿರ್ಬೋದು, ಹಾಗೆ ಮನಸ್ವಿನಿ ಅಂತ ಒಂದು ಕಾರ್ಯಕ್ರಮ ಇದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಂದಾಗ, ವಿಕಲಚೇತನರಿದ್ದರೆ ಅವರಿಗೆ ಪಿಂಚಣಿ ಕೊಡುವಂಥದ್ದಾಗಿರ್ಬೋದು. ಈ ಥರ ಹಲವಾರು ಅಂಶಗಳನ್ನು ನಾವು ಈ ಸಾಮಾಜಿಕ ಭದ್ರತೆಯಲ್ಲಿ ನೋಡ್ತಾ ಹೋಗ್ತೀವಿ. ಈ ಭದ್ರತಾ ಯೋಜನೆಯನ್ನು ಪಡೆಯಬೇಕಿರುವವರು, ಈಗಾಗಲೇ ಪಡ್ಕೊಂಡಿರೋರನ್ನ ಬಿಟ್ಟು ಹೊರತುಪಡಿಸಿ ಪಡೆಯಬೇಕಿರೋರು ಯಾರು, ಅವರ ಸಂಖ್ಯೆ ಏನು ಆ ಒಂದು ವಾರ್ಡ್ನಲ್ಲಿ ಅನ್ನೋದನ್ನು ಕಲೆ ಹಾಕುವಂಥದ್ದು ವಾರ್ಡ್ ಸದಸ್ಯರ ನೇರ ಜವಾಬ್ದಾರಿ ಆಗಿರುತ್ತೆ. ಮೊದಲು ಏನಾಗ್ತಿತ್ತು, ವಾರ್ಡ್ ಸದಸ್ಯರಿಗೆ ಅಕಸ್ಮಾತ್ ನಮ್ಮ ಅಧಿಕಾರಿ ವರ್ಗದವರು ಕೇಳಿದ್ರೆ ಅವರ ಮನಸ್ಸಿಗೆ ತೋಚಿದಂಥ ನಂಬರ್ನ ಹಾಕುವಂಥದ್ದು ಆಗ್ತಾ ಇತ್ತು. ಸಂಖ್ಯೆ ಅಂತ ಕೇಳಿದಾಗ ಒಂದು ವಾರ್ಡ್ನಲ್ಲಿ 150 ಕುಟುಂಬ ಅಂತಂದರೆ ಅಂದಾಜು ಅದರಲ್ಲಿ ಒಂದು 25ರಿಂದ 30 ಕುಟುಂಬಗಳು ಇದರಿಂದ ಹೊರತಾಗಿದ್ದಾರೆ ಅಂತ ನೇರವಾಗಿ ಆಗ್ತಾ ಇದ್ವಿ. ಅದನ್ನೇ ನಾವು ಕನ್ಸಿಡರ್ ಮಾಡ್ತಾ ಇದ್ವಿ. ಬಟ್ ಆದರೆ ಈ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಾವು ಒಂದು ಸಾರಿ ಏನಾದರೂ ದಾಖಲಿಸಿದ್ರೆ, ಸಾಮಾಜಿಕ ಭದ್ರತೆಯನ್ನು ಪಡೆಯಬೇಕಿರುವವರು 30 ಜನ ಅಂತ ನಾವು ದಾಖಲಿಸಿದ್ರೆ ಆ 30 ಜನರ ಮಾಹಿತಿಯನ್ನು ಕೂಡ ಕೊಡಬೇಕಾಗಿರುವಂಥದ್ದು ಪರಿಸ್ಥಿತಿನ ಈಗ ನಾವು ಎದುರಾಕಿದ್ದೀವಿ.
ಅಂತ ಹೇಳಿದ್ರೆ ಈಗ ನೀವು ಈಗ ಸಾಮಾಜಿಕ ಭದ್ರತೆ ಯೋಜನೆಯಲ್ಲಿ ಒಂದು 20 ಜನ ಅಂತ ಹೇಳಿ ಗುರುತಿಸಿದ್ರೆ, ಆ 20 ಜನರದ್ದು ಸಂಪೂರ್ಣ ವಿವರಗಳನ್ನ ನೀವು ಅದಕ್ಕೆ ಏನಾದ್ರು ಬೇರೆ ನಮೂನೆ ಇದೆಯಾ?
ಹೌದು, ಒದಗಿಸ್ಬೇಕಾಗುತ್ತೆ. ಹಾಂ, ಖಂಡಿತವಾಗೂ ಕೂಡ. ಈಗ ಅದು ಏನು ನಾವು ನೀವು ಹೇಳ್ದಂಗೆ ಈಗ 20 ಜನ ಅಂತ ನಾವು ಒಂದು ಸಾಮಾಜಿಕ ಭದ್ರತೆಯ ಒಂದು ಗ್ರಾಮ ಒಂದು ವಾರ್ಡ್ನಲ್ಲಿ ನಾವು ಗುರುತಿಸಿದ್ವಿ ಅಂತ ಕಾಣೋದಾದ್ರೆ ಆ 20 ಜನರ ಮಾಹಿತಿಯನ್ನು ಇನ್ನೊಂದು ನಮೂನೆಯಲ್ಲಿ ಉಪನಮೂನೆ ಅಥವಾ ಅನುಬಂಧ ಅಂತ ಕರೆದಿದ್ದೀವಿ, ಅನುಬಂಧ A1 ಅಂತ ಕರೆದಿದ್ದೀವಿ. ಆ ಅನುಬಂಧ A1 ಅನ್ನೋದನ್ನ ನಾವು ತಗೊಂಡ ತಕ್ಷಣ ಅದರಲ್ಲಿ ಮಾಹಿತಿ ಕೇಳುತ್ತೆ. ಉದಾಹರಣೆಗೆ ನೋಡೋದಾದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ಒಂದು ಈಗ ನಾವು ಟೆಂಪ್ಲೇಟ್ ಆಗಿರೋದ್ರಿಂದ 5 ಜನರ ಒಂದು ಮಾಹಿತಿಯನ್ನು ಕೇಳ್ತಾ ಇದ್ದೀವಿ. ಅದು ಎಷ್ಟು ಎಷ್ಟು ಬೇಕಾದರೂ ನಾವು ಹೆಚ್ಚು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದು ಆ ನಮೂನೆಯನ್ನು ತುಂಬಿಸುವಂತ ಸಂದರ್ಭದಲ್ಲಿ ಅದನ್ನು ಮಾಡ್ಕೊಳ್ಬಹುದು. ಒಂದು ಫಲಾನುಭವಿಯ ಹೆಸರು, ಯಾವ ಫಲಾನುಭವಿ ಯಾರು ಅಂತ ಕೇಳ್ತಿದ್ದೀರಾ, ಅದು ಯಾವ ಲಿಂಗ, ಗಂಡಸೋ ಅಥವಾ ಹೆಂಗಸೋ ಅಂತ ಕೇಳ್ತೀವಿ. ನಂತರ ಅವರ ವಯಸ್ಸೆಷ್ಟು, ಮತ್ತು ಅವರು ಯಾವ ಒಂದು ವರ್ಗಕ್ಕೆ ಸೇರ್ತಾರೆ, ಅದು ಪಂಚಾಯತ್ ಪರಿಶಿಷ್ಟ ಜಾತಿನ, ಪರಿಶಿಷ್ಟ ಪಂಗಡನ, ಹಿಂದುಳಿದ ವರ್ಗನ ಅಥವಾ ಅಲ್ಪಸಂಖ್ಯಾತರ ಅಥವಾ ಈ ಥರ ಮಾಹಿತಿಯನ್ನು ಕೊಡುವಂಥದ್ದಾಗುತ್ತೆ.
ಕರೆಕ್ಟ್. ಹೌದು
ವರ್ಗ ಒಂದು ಆದ ನಂತರ ಈಗ ಒಂದು ಗ್ರಾಮ ಪಂಚಾಯತಿನಲ್ಲಿ ಹಲವಾರು ಗ್ರಾಮಗಳಿರೋದ್ರಿಂದ, ಅಂದರೆ 2, 3, 5, 8 ಗ್ರಾಮಗಳಿರೋದ್ರಿಂದ ಯಾವ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಫಲಾನುಭವಿ ಅಂತ ಹೇಳಿ ಗ್ರಾಮದ ಹೆಸರನ್ನು ಸೂಚಿಸ್ತಾರೆ.
ಹೌದು ಹೌದು.
ಹಾಗೆ ಅವರಿಗೆ ಒದಗಿಸಬೇಕಿರುವಂಥ ಸಾಮಾಜಿಕ ಭದ್ರತೆಯ ಯೋಜನೆಯ ಹೆಸರೇನು, ಹೌದು, ಅದನ್ನು ನಾವು ಕೆಳಗಡೆ ಒಂದು ಸಣ್ಣ ಸೂಚನೆಯಾಗಿ ಕೊಟ್ಟಿದ್ದೀವಿ.
ಯಾವ ಯೋಜನೆ ಅಂತ. ಹ್ಞೂ ಹ್ಞೂ.
ಕೋಡನ್ನು ಬರೆದ್ರೆ ಸಾಕು ಅವರಿಗೆ. 1 ಅಂತ ಬರೆದ್ರೆ ಲಿಖಿಸಿದ್ರೆ ಅದು ವೃದ್ಧಾಪ್ಯ ವೇತನಕ್ಕೆ ಸಂಬಂಧಪಟ್ಟಂಥದ್ದಾಗಿರುತ್ತೆ.
ಹಾಂ, ಸರಿ ಸರಿ.
2 ಅಂತ ವಿಚಾರಿಸಿ ಬರೆದಾಗ ವಿಧವಾ ವೇತನ ಆಗಿರುತ್ತೆ. 3 ಅಂತ ಹೇಳಿದಾಗ ವಿಕಲಚೇತನರು. ಅದನ್ನು ಹೊರತುಪಡಿಸಿ ಇನ್ನೇನಾದರೂ ಇದ್ದಲ್ಲಿ, ಅಂದರೆ ನಾನು ಆಗಲೇ ಹೇಳ್ದಂಗೆ ನಿಮಗೆ ಮನಸ್ವಿನಿ ಇದೆ, ಸಂಧ್ಯಾ ಸುರಕ್ಷಾ ಅಂತ ಇದೆ, ಈ ಥರದ ಏನೇ ಕಾರ್ಯಕ್ರಮಗಳಿದ್ರೆ ಅದು 4 ಅಂತ ದಾಖಲಿಸಿ ನಮೂದಿಸಬೇಕಾಗತ್ತೆ.
ಹೌದು,
ಮನಸ್ವಿನಿ ಅಂತ ಯಾವುದು ಅಂತ ನಮೂದಿಸುವಂಥದ್ದಾಗುತ್ತೆ.
ಯಾವುದು ಅಂತ ಬರಿಬೇಕು. ಹೌದು.
ಈ ಥರ ನಮೂದಿಸೋದ್ರ ಜೊತೆಗೆ ಅವರು ಮುಂದೆ ಇದುವರೆಗೆ ಅವ್ರಿಗೆ ದೊರಕಿಲ್ಲದೆ ಇರಲ್ವ ಇಲ್ಲಿಯಲ್ಲ, ಯಾಕೆ ಇದುವರೆಗೆ ಸಿಕ್ಕಿಲ್ಲ ಅದರ ಸಕಾರಣವನ್ನು ಕೂಡ ದಾಖಲಿಸುವಂಥ ಅವಕಾಶನೂ ಕೂಡ ನಾವು ಮಾಡಿಕೊಟ್ಟಿದ್ದೀವಿ.
ಹಾಂ, ಇಷ್ಟು ಸಮಯ ಸಿಕ್ಕಿಲ್ಲ. ಹೌದು ಹೌದು.
ಇದರಿಂದ ನಮಗೊಂದು ಗೊತ್ತಾಗುತ್ತೆ, ಈ ವ್ಯಕ್ತಿ ಇದುವರೆಗೆ ಈ ಕಾರಣಕ್ಕೋಸ್ಕರ ಈ ಒಂದು ಲಭ್ಯತೆಯನ್ನು ಪಡೆದಿಲ್ಲ, ಸರ್ಕಾರದ ಒಂದು ಸೌಲಭ್ಯವನ್ನು ಪಡೆದಿಲ್ಲ ಅನ್ನೋದನ್ನು ನಾವು ಗುರುತಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇದರಿಂದ ಒಂದನ್ನು ನಾವು ತಿಳಿಬೋದು, ಒಂದು ಫಲಾನುಭವಿ ನಿಜಕ್ಕೂ ಕೂಡ ಡಿಸರ್ವ್ಡಾ, ಅವನು ಕೊಡಬೇಕಾದಂಥ ವ್ಯಕ್ತಿನ ಅಂತ ಒಂದು. ಎರಡನೇದು ದೊರಕಿಲ್ಲ ಅಂತ ಡಿಸರ್ವ್ ಆದ ಇಲ್ಲಿ ತನಕ ಯಾಕೆ ಬಿಟ್ಟೋಗಿದ್ರು ಅನ್ನೋ ಮಾಹಿತಿನೂ ಕೂಡ ನಮಗೆ ಸಿಗೋದ್ರಿಂದ ಅದು ಖಂಡಿತವಾಗೂ ಕೂಡ ನಾವು ಅಷ್ಟು ಮಾಹಿತಿಯನ್ನು ನಾವು ಆ ಒಂದು ನಮೂನೆಯಲ್ಲಿ ದಾಖಲಿಸುವಂಥದ್ದಾಗುತ್ತೆ.
ಹೌದು. ಅಂದರೆ ಒಟ್ಟಾರೆ ಈ ವಾಸ್ತವ ಸ್ಥಿತಿಯ ವಿಶ್ಲೇಷಣೆ ಅಂತಂದರೆ ಸಮಸ್ಯೆಗೆ ಯಾರು ಅರ್ಹತೆ ಇದ್ದಾರೆ, ಅರ್ಹತೆ ಇದ್ಮೇಲೆ ಇಷ್ಟು ಸಮಯ ನಮ್ಮ ಯೋಜನೆಗಳು ಯಾಕೆ ತಲುಪಿಲ್ಲ ಅಂತಂದರೆ ಅದಕ್ಕೆ ಕಾರಣಗಳು, ಸಕಾರಣಗಳನ್ನು ಹುಡುಕುವಂತಹ ಒಂದು ಪ್ರಯತ್ನ ಇದು ವಾಸ್ತವ ಸ್ಥಿತಿಯ ವಿಶ್ಲೇಷಣೆ ಅಂತೇಳಿದರೆ ಸಂಪೂರ್ಣವಾಗಿ ಒಬ್ಬ ಸದಸ್ಯರಿಗೆ ಅವರ ಒಂದು ವಾರ್ಡಿನ ಒಂದು ವ್ಯಾಪ್ತಿ ಒಳಗಡೆ ತಾವು ಮುಂದೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಒಂದು ದಿಗ್ದರ್ಶನವನ್ನು ಕೊಡ್ತಕ್ಕಂಥ ಒಂದು ಚಟುವಟಿಕೆ ಇದು ಭಾಳ ಉತ್ತಮವಾಗಿದೆ.
ಸ್ನೇಹಿತ ಶಂಕರ್, ಹೌದು, ಸಕಾರಣಗಳನ್ನು, ಹೌದು ಹೌದು, ಚಟುವಟಿಕೆ ಆಗಿರುತ್ತೆ ಇದು. ಅದು ಹಾಗೆ ಹಾಗೆ ಮುಂದುವರೆದು ನೋಡಿದಾಗ ಇದು ಬರೀ ನಾವು ಒಂದು ವೈಯಕ್ತಿಕ ಸೌಲಭ್ಯಗಳನ್ನು ನೋಡೋದು ಅಷ್ಟೇ ಅಲ್ಲ, ಸಮುದಾಯ ಚಟುವಟಿಕೆಗಳನ್ನು ಕೂಡ ನಾವು ನೋಡೋಕೆ ಹೋದಾಗ ಸಮುದಾಯ ಚಟುವಟಿಕೆಗಳಲ್ಲಿ ಉದಾಹರಣೆಗೆ ಹೇಳೋದಾದರೆ ನಾನೀಗ ಶಿಕ್ಷಣವನ್ನು ನಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕರೆಕ್ಟ್. ಹ್ಞೂ ಹ್ಞೂ.
ಶಿಕ್ಷಣದಲ್ಲೇನು, ನಾವು ಯಾವುದೇ ಒಂದು ಶಾಲೆಯನ್ನು ನೋಡೋಕೆ ಹೋದಾಗ ಶಾಲೆಯಲ್ಲಿ ಆಟದ ಮೈದಾನದ ಲಭ್ಯತೆ ಇದೆಯಾ, ಮತ್ತು ಆ ಒಂದು ಶಾಲೆಯಲ್ಲಿ ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆ ಇದೆಯಾ, ಅಲ್ಲಿರುವಂಥ ಶಿಕ್ಷಕ ವರ್ಗದವರಿಗೆ ಅಥವಾ ಶಿಕ್ಷಕೇತರ ವರ್ಗದವರಿಗೆ ಶೌಚಾಲಯ ವ್ಯವಸ್ಥೆ ಇದೆಯಾ.
ಕರೆಕ್ಟ್. ಹೌದು ಹೌದು.
ಹಾಗೆ ಮುಂದುವರೆದು ಅಕಸ್ಮಾತ್ ಆ ಒಂದು ಶಾಲೆಯಲ್ಲಿ ವಿಕಲಚೇತನರು ಏನಾದ್ರು ಇದ್ದರೆ ಆ ವಿಕಲಚೇತನರು ಉಪಯೋಗಿಸೋಕೆ ರ್ಯಾಂಪ್ ಇದೆಯಾ, ಓಡಾಡಲಿಕ್ಕೆ ಇಳಿಜಾರು ಇದೆಯಾ ಅಂತ ನೋಡುವಂಥದ್ದಾಗಿರ್ಬೋದು.
ಹ್ಞೂ. ಕರೆಕ್ಟ್. ಹೌದು ಹೌದು
ಬಟ್ ಇನ್ನೊಂದು ಬಹಳ ಮುಖ್ಯವಾಗಿ ನೋಡಬೇಕಾಗಿರೋದು ನಾವಿಲ್ಲಿ ಅಂತಂದರೆ ಶೌಚಾಲಯ ಅಂತಂದಾಗ ನಾವು ಒಂದೇ ಶೌಚಾಲಯ ಕೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಇಲ್ಲಿ ಪ್ರತ್ಯೇಕವಾದಂಥ ಶೌಚಾಲಯನ ಕೂಡ ನಾವು ಕೇಳಬೇಕಾಗತ್ತೆ.
ಹೌದು
ಯಾವುದು ಒಂದು 2 ಅಥವಾ 3 ರೀತಿಯ ಒಂದು ಪ್ರತ್ಯೇಕ ಶೌಚಾಲಯಗಳನ್ನು ನಾವು ಗಮನಿಸಬೇಕಾಗತ್ತೆ. ಒಂದು ಬಾಲಕರಿಗೆ ಬೇರೆ ಥರದ ಶೌಚಾಲಯ, ಬಾಲಕಿಯರಿಗೆ ಬೇರೆ ಥರದ ಶೌಚಾಲಯ.
ಹೌದು ಹೌದು.
ಇದನ್ನು ಹೊರತುಪಡಿಸಿ ಅಕಸ್ಮಾತ್ ಯಾವ್ದಾದ್ರು ವಿಕಲಚೇತನರಿದ್ದರೆ ಅವ್ರಿಗೆ ಅಗತ್ಯವಿರುವಂಥ ಶೌಚಾಲಯ, ಈ ಥರ 3 ವರ್ಗಗಳನ್ನು ಕೂಡ ನಾವು ಅಡ್ರೆಸ್ ಮಾಡಬೇಕಾಗತ್ತೆ.
ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ.
ಅದನ್ನು ಬಹಳ ಹಂತ ಹಂತವಾಗಿ ಮಾಡುವಂಥದ್ದಾಗತ್ತೆ ಖಂಡಿತ.
ಹೌದು.
ಆದರೆ ನಾವು ಶೌಚಾಲಯ ಕೊಡಬೇಕಾದ್ರೆ ಈ ಥರ ಪ್ರತ್ಯೇಕ ಶೌಚಾಲಯಗಳನ್ನು ನಾವು ಮೊದಲೇ ಗಮನದಲ್ಲಿಟ್ಕೊಂಡು ಅದನ್ನು ನಿರ್ಮಿಸುವಂಥದ್ದು, ಆ ನಿರ್ಮಿಸುವ ಒಂದು ಅಂಶದಲ್ಲಿ ಅವರ ಒಂದು ಹೇಗೆ ಇದು ನಡೀತದೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ.
ಅಂದರೆ ಅಂದರೆ ಈಗ ನೀವು ಏನು ಇಷ್ಟು ಸಮಸ್ಯೆಗಳನ್ನು ಹೇಳಿದ್ರಿ, ಈಗ ಬರ್ತಾ ಇರ್ತಕ್ಕಂಥ ಒಂದು ಸ್ಕ್ರೀನ್ನಲ್ಲಿ ನಿಮಗೆ ಯಾವ ಗ್ರಾಮ, ಯಾವ ಶಾಲೆ ಅಂತಕ್ಕಂಥದ್ದನ್ನು ಪಟ್ಟಿ ಮಾಡ್ತಕ್ಕಂಥ ಒಂದು ವಿಚಾರ.
ಹೌದು, ನಾನು ಆಗಲೇ ಮೊದಲೇ ನಾನು ನಿಮಗೆ ವಿವರಿಸ್ದಂಗೆ ಅದು A1 ಅಂತ ಹೇಳಿದೆ.
ಹ್ಞೂ ಹ್ಞೂ
ಹಾಗೆ ಈಗ ನಾನು ಅನುಬಂಧದಲ್ಲಿ ಹಾಗೆ ಈ ಒಂದು ಶಾಲೆಯ ವಿಚಾರಕ್ಕೆ ಬಂದಾಗ ಅದನ್ನು ನಾವು A2 ಅನ್ನೋ ಒಂದು ಅನುಬಂಧದಲ್ಲಿ ನಾವು ಒದಗಿಸಿದ್ದೀವಿ.
ಅನುಬಂಧ. ಹೌದು.
ಈ ಅನುಬಂಧದಲ್ಲಿ ಏನಿದೆ, ಆಟದ ಮೈದಾನ ಅಂತ ನಾವು ಉದಾಹರಣೆಗೆ ತಗೊಳ್ಳೋದಾದರೆ ಯಾವ ಶಾಲೆಯ ಆಟದ ಮೈದಾನ ಇಲ್ಲ ಅಂತ ಈಗ ಉದಾಹರಣೆಗೆ ನೀವು ಅಲ್ಲಿ ನಮೂದಿಸ್ತೀರಾ ಅಂತ ಇಸ್ಕೊಳ್ಳಿ.
ಹ್ಞೂ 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 ಕರೆಕ್ಟ್.
ಹಿಂದೆ ಯಾವುದು ಆಟದ ಮೈದಾನ ಇಲ್ಲದಿರುವ ಶಾಲೆಯ ಸಂಖ್ಯೆ ಅಂತಂದಾಗ 2 ಅಂತ ನೀವು ನಮೂದಿಸಿದ್ರೆ ಅಲ್ಲಿ ಆ 2 ಯಾವುದು ಅನ್ನೋದನ್ನ ನಮೂದಿಸೋದಕ್ಕೆ ಅನುಬಂಧ ಇದೆ.
ಹಾಂ, ಇಲ್ಲಿ ಎರಡು. ಓಕೆ.
ಆ ಅನುಬಂಧನ ನೀವು ಕೊಡಬೇಕಾದ್ರೆ ಏನು, ಒಂದು ಶಾಲೆಯ ಹೆಸರು ಕೊಡಬೇಕಾಗತ್ತೆ, ಜೊತೆಗೆ ಯಾವ ಗ್ರಾಮದ್ದು, ನಾನು ಆಗಲೇ ಹೇಳಿದಂಗೆ ಮಲ್ಟಿಪಲ್ ವಿಲೇಜಸ್ ಇರೋದ್ರಿಂದ ಒಂದು ಪಂಚಾಯತಿನಲ್ಲಿ ಯಾವುದಾವುದೋ ಗ್ರಾಮಗಳಿರೋದ್ರಿಂದ ಅದರಲ್ಲಿ ಮಲ್ಟಿಪಲ್ ವಿಲೇಜಲ್ಲಿ ಯಾವ ವಿಲೇಜಲ್ಲಿ ಯಾವ ಶಾಲೆ, ಉದಾಹರಣೆಗೆ ಲೋಯರ್ ಪ್ರೈಮರಿ ಸ್ಕೂಲ್ ಅಥವಾ ಕಿರಿಯ ಪ್ರಾಥಮಿಕ ಶಾಲೆ ಅಂತ ಏನು ಹೇಳ್ತೀವಿ, ಹಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು.
ಹ್ಞೂ ಹ್ಞೂ ಯಾವ ಗ್ರಾಮ? ವಿವಿಧ ವಿವಿಧ ಗ್ರಾಮಗಳಿದ್ದಾವೆ. ಕಿರಿಯ ಪ್ರಾಥಮಿಕ ಶಾಲೆ ಅಥವಾ ಹಿರಿಯ ಪ್ರಾಥಮಿಕ. ಹೌದು.
ಹಾಗೆ ಮುಂದುವರೆದು ಕೆಲವು ಗ್ರಾಮ ಪಂಚಾಯತಿಗಳ ಒಂದು ಹೆಡ್ ಕ್ವಾರ್ಟರ್ಗಳಲ್ಲಿ ಹೈಸ್ಕೂಲು ಮತ್ತು ಕಾಲೇಜು ಕೂಡ ಬರುವಂಥದ್ದು ಇರುತ್ತಲ್ಲ, ಆ ಒಂದು ದಾಖಲೆಗಳನ್ನು ಇಲ್ಲಿ ಸಂಪೂರ್ಣವಾಗಿ ನಮೂದಿಸೋದ್ರಿಂದ ಆ ಇಶ್ಯೂನ ಅಡ್ರೆಸ್ ಮಾಡಲಿಕ್ಕೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ನೇರವಾಗಿ ನಾವು ಗುರುತಿಸಲಿಕ್ಕೆ ಅಲ್ಲಿ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಹೌದು ಸಕಾಲದಲ್ಲಿ ಅದನ್ನು ಅಡ್ರೆಸ್ ಮಾಡಲಿಕ್ಕೆ ಇದಕ್ಕೊಂದು ಮತ್ತೊಮ್ಮೆ ನಮ್ಗೆ ಉದಾಹರಣೆ ಕೊಡಲಿಕ್ಕೆ ಇಷ್ಟಪಡ್ತೀನಿ ಶಂಕರ್ ಅವರೇ.
ಹೈಸ್ಕೂಲ್ ಸಹ ಇರುತ್ತೆ, ಕಾಲೇಜ್ಗಳಿರುತ್ತೆ. ಹೌದು. ಹ್ಞೂ ಹ್ಞೂ ಹೌದು. ಸಕಾಲ. ಹ್ಞೂ ಹ್ಞೂ ಹ್ಞೂ
ಹೀಗೆ ಇದೊಂದು ನಾವು ಏನು ಪ್ರಾಯೋಗಿಕವಾಗಿ ನಾವು ಒಂದು ಜಿಲ್ಲೆಯಲ್ಲಿ ಅಳವಡಿಸಿದ್ವಿ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಈ ಒಂದು ಅಳವಡಿಕೆ ಮಾಡಿದಾಗ ಒಂದು ಗ್ರಾಮ ಪಂಚಾಯಿತಿಯಿಂದ ನಮಗೆ ಮಾಹಿತಿ ಬಂತು, ಇದೆಲ್ಲ ಈ ಅನುಬಂಧವನ್ನು ಕೂಡ ಸೇರಿಕೊಂಡಂಗೆ ಪಂಚಾಯಿತಿಯ ಹೆಸರನ್ನು ಹೇಳೋದೇನು ಅಗತ್ಯ ಇಲ್ಲ ಅಂತ ಭಾವಿಸ್ತೀನಿ.
ಹ್ಞೂ ಹ್ಞೂ ಹೌದು. ಓಕೆ.
ಆ ಒಂದು ಮಾಹಿತಿಯನ್ನು ಇಟ್ಕೊಂಡು ನಾವು ನಂತರದ ಹಂತದಲ್ಲಿ ಅಂದರೆ ತಾಲೂಕಾ ಹಂತದ BO ಅವ್ರನ್ನ, ಬ್ಲಾಕ್ ಎಜುಕೇಷನ್ ಆಫೀಸರ್ ಅವ್ರನ್ನ ನಾವು ಕನ್ಸಲ್ಟ್ ಮಾಡಿದಾಗ ಚರ್ಚೆ ಮಾಡ್ತಾ ಹಾಗೆ ಹೇಳಿದ್ವಿ, ನಿಮ್ಮ ಒಂದು ವ್ಯಾಪ್ತಿನಲ್ಲಿ ಹೇಗಿದೆ ಚರ್ಚೆಗಳೆಲ್ಲ ಅಂತೇಳಿ, ಶಾಲೆಗಳು ಹೇಗಿವೆ ಅಂತ ಕೇಳಿದಾಗ ಈ ಸೈಡ್ ತುಂಬ ಚೆನ್ನಾಗಿ ಕೆಲಸ ಆಗ್ತಾ ಇದೆ ಸರ್, ಭಾಳ ಇದು ಅಂತ.
ಹ್ಞೂ ಹ್ಞೂ ಚರ್ಚೆ ಮಾಡಿ. ಹೌದು. ಹ್ಞೂ ಹ್ಞೂ
ಮತ್ತು ನಾವು ಅಲ್ಲಿ ಒಂದನ್ನು ಅವ್ರಿಗೆ ಹೇಳಕ್ಕೆ ಇಷ್ಟಪಟ್ವಿ, ಸರ್ ಇದು ಒಂದು ವಿಲೇಜು, ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರುವಂಥ ವಿಲೇಜು, ಇಲ್ಲಿ ಒಂದು ಲೋಯರ್ ಪ್ರೈಮರಿ ಸ್ಕೂಲ್ ಇದೆ, ಕಿರಿಯ ಪ್ರಾಥಮಿಕ ಶಾಲೆ.
ಹ್ಞೂ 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 ಹ್ಞೂ
ಈ ಶಾಲೆಯಲ್ಲಿ ವಿಕಲಚೇತನರಿಗೆ ಓಡಾಡಲಿಕ್ಕೆ ರ್ಯಾಂಪ್ ವ್ಯವಸ್ಥೆ ಅಥವಾ ಇಳಿಜಾರು ವ್ಯವಸ್ಥೆ ಇಲ್ಲ ಅಂತ ನೇರವಾಗಿ ತಿಳಿಸಿದಾಗ ಮೊದಲಿಗೆ ಅವರು ಒಪ್ಕೊಳ್ಳಿಕ್ಕೆ ತಯಾರಿರಲಿಲ್ಲ.
ತಯಾರಿರಲಿಲ್ಲ. ಹೌದು.
ತದನಂತರ ಅವರು ಹಾಗೆ ಇಲ್ಲ, ಜೊತೆಗೆ ಅವರ ಒಂದು ಮನಸ್ಥಿತಿ ಭಾಳ ಚೆನ್ನಾಗಿತ್ತು, ನಾನು ವಿಚಾರಿಸ್ತೀನಿ ಅಂತೇಳಿ ತಕ್ಷಣ ಆ ಒಂದು ಮುಖ್ಯೋಪಾಧ್ಯಾಯರನ್ನ ಪ್ರತಿಕ್ರಿಯಿಸಿದ್ರು.
ಹ್ಞೂ ಹ್ಞೂ ಪ್ರತಿಕ್ರಿಯಿಸಿ ಪ್ರತಿಕ್ರಿಯಿಸಿ.
ಮುಖ್ಯೋಪಾಧ್ಯಾಯರನ್ನ ಕನ್ಸಲ್ಟ್ ಮಾಡಿದ್ರು, ಮುಖ್ಯೋಪಾಧ್ಯಾಯರು ಅದನ್ನು ಒಪ್ಕೊಂಡ್ರು, ಇಲ್ಲ ಸರ್ ನಾವು ಮಾಡೋಕ್ಕಾಗಿಲ್ಲ, ನಮ್ಮ ಶಾಲೆಯ ಕಿರಿಯ ಪ್ರಾಥಮಿಕ ಶಾಲೆ ಏನಿದೆ ಇದರಲ್ಲಿ ನಾವು ಇಳಿಜಾರನ್ನ ಮಾಡಿಲ್ಲ ಅಂತೇಳಿ, ರ್ಯಾಂಪ್ ವ್ಯವಸ್ಥೆ ಇಲ್ಲ ಅಂತೇಳಿ.
ಹ್ಞೂ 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 ರ್ಯಾಂಪ್ ಇಲ್ಲ ಅಂದ್ರೆ.
ಆಗ BO ಅವರು ನೇರವಾಗಿ ಜವಾಬ್ದಾರಿ ತಗೊಂಡು, ಇಲ್ಲ ಇನ್ನು ಮುಂದಿನ ಒಂದು 10 ದಿನಗಳೊಳಗಡೆ ಈ ಒಂದು ಇಳಿಜಾರು ವ್ಯವಸ್ಥೆನ ನಾವು ಮಾಡ್ತೀವಿ ಶಾಲೆಯಲ್ಲಿ ಅಂತೇಳಿ ಅವರು ಜವಾಬ್ದಾರಿ ತಗೊಂಡು ಅದನ್ನು ಮಾಡಿದಂಥದ್ದು ಕೂಡ ಆಯಿತು. ಹೀಗೆ ಈ ಒಂದು ಸ್ಪೆಸಿಫಿಕ್ ಇದ್ದಾಗ, ನಾವು ಸ್ಪಷ್ಟತೆ ಇದ್ದಾಗ ಸಮಸ್ಯೆಗಳು ಎಲ್ಲಿ ಅಂತ ನಾವು ಅದನ್ನು ಗುರುತಿಸಿ ಮತ್ತೆ ಆ ಒಂದು ಪರಿಹಾರೋಪಾಯ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಾನು ಈ ಒಂದು ನಮೂನೆಯಲ್ಲಿ ಭಾಳ ಮುಖ್ಯವಾದಂಥ ಅಂಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಶಂಕರ್ ಅವರೇ.
ಹೌದು. ಭಾಳ ಒಳ್ಳೆಯ ಅಂಶಗಳು.
ಎಸ್, ಹಾಗೆ ಮುಂದುವರೆದ್ರೆ ಇದು ನಾನು ಭಾಳ ಕೆಲವು ಉದಾಹರಣೆಗಳನ್ನಷ್ಟೇ ನಾನು ನಿಮ್ಮ ಮುಂದೆ ತಿಳಿಸ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಆದರೆ ಹೀಗೆ 65 ಅಂಶಗಳು, 15 ಬೇರೆ ಬೇರೆ ವಲಯಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾವು ನೋಡ್ತಾ ಹೋಗ್ತೀವಿ.
ಹ್ಞೂ ಹ್ಞೂ
ಅದರಲ್ಲಿ ಆರೋಗ್ಯದ ಬಗ್ಗೆ ಇದೆ, ನೈರ್ಮಲ್ಯದ ಬಗ್ಗೆ ಇದೆ, ಶೌಚಾಲಯದ ಬಗ್ಗೆ ಇದೆ, ವಸತಿ ಒಂದು ವ್ಯವಸ್ಥೆಯ ಬಗ್ಗೆ ಇದೆ, ಹಾಗೆ ಗ್ರಾಮೀಣ ಭಾಗದಲ್ಲಿ ವಲಸೆ ಹೋಗುವಂಥ ಜನಗಳ ಬಗ್ಗೆ ಇದೆ, ಜೀತದಾಳು ಪದ್ಧತಿ ಇದೆ, ಬಾಲಕಾರ್ಮಿಕರ ಬಗ್ಗೆ ಇದೆ.
ಹ್ಞೂ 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 ಓಹೋ.
ಹಾಗೆ ಭೂ ಅಭಿವೃದ್ಧಿ ಮಾಡಲಿಕ್ಕೆ ಹೋದಾಗ ನಾವು ಗ್ರಾಮ ಪಂಚಾಯತಿಲಿ ನೋಡಿದಾಗ ಸಾಕಷ್ಟು ಚಟುವಟಿಕೆಗಳು ಮಹಾತ್ಮ ಗಾಂಧಿ ನರೇಗಾದಲ್ಲಿ ಆಗ್ತಾ ಇದೆ.
ಹೌದು. ಹ್ಞೂ
ಆ ಒಂದು ಚಟುವಟಿಕೆಯನ್ನು ತೆಗೆದುಕೊಳ್ಬೇಕಾದ್ರೆ ಭೂ ಅಭಿವೃದ್ಧಿ ಆಗಿರ್ಬೋದು ಅಥವಾ ಇನ್ನಿತರ ಚಟುವಟಿಕೆಗಳಾಗಿರ್ಬೋದು, ಎಲ್ಲ ಅಂಶಗಳನ್ನು ಒಳಗೊಂಡಂಥ 65 ಚಟುವಟಿಕೆಗಳನ್ನು ನಾವು ಪಟ್ಟಿ ಮಾಡಿ ಅದಕ್ಕೆ ಪೂರಕವಾದಂಥ ಅನುಬಂಧಗಳನ್ನು ಕೂಡ ನಾವು ಒದಗಿಸಿದ್ದೀವಿ.
ಹ್ಞೂ ಹ್ಞೂ
ಯಾಕೆಂದರೆ ಆ ಸ್ಪಷ್ಟತೆಯನ್ನು ತಂದು ಪರಿಯೋರೋಪವನ್ನು ಬಹಳ ಜರೂರಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಆ ಒಂದು ಅನುಬಂಧವನ್ನು ಕೂಡ ನಾವು ವರದಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇದನ್ನು ಮಾಡುವಂಥ ನೇರವಾದಂಥ ಹೊಣೆಗಾರಿಕೆ ನಾವು ಪ್ರತಿಯೊಬ್ಬ ವಾರ್ಡ್ ಸದಸ್ಯನಿಗೆ, ಅಂದರೆ ಅವರ ವಾರ್ಡ್ ಸದಸ್ಯರಾದಂಥವರು ಪ್ರತಿ ವಾರ್ಡ್ನಲ್ಲಿರುವಂಥ ಎಲ್ಲ ಕುಟುಂಬಗಳ ವರ್ಗದಲ್ಲಿರುವ ಕುಟುಂಬದ ಸಮಸ್ಯೆ ಆಗಿರ್ಬೋದು ಅಥವಾ ಕುಟುಂಬಯೇತರ ಅಂದರೆ ಈಗ ಹೊಲ ಗದ್ದೆ ಬೇರೆ ಬೇರೆ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳಾಗಿರ್ಬೋದು, ಆ ವಿಚಾರಗಳನ್ನು ಕೂಡ ಚರ್ಚಿಸಿ ಎಲ್ಲ ದಾಖಲೆಗಳನ್ನು ನಾವು ಒದಗಿಸಿದಾಗ ಆ ಮಾಹಿತಿಯ ಆಧಾರದ ಮೇಲೆ ಯೋಜನೆಯನ್ನು ರೂಪಿಸಬೇಕಾದರೆ ಯಾವ ರೀತಿಯ ಯೋಜನೆ ಬೇಕು ಇವರಿಗೆ, ಆ ಒಂದು ಸ್ಪಷ್ಟತೆಯನ್ನು ತರಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು. ಹ್ಞೂ ಹ್ಞೂ ಸಮುದಾಯ ಸಮುದಾಯ. ಹೌದು ಹೌದು ಹೌದು
ಮತ್ತು ಅದರ ಮುಖಾಂತರ ವಾಸ್ತವ ಸ್ಥಿತಿ ಅಂದರೆ ವಸ್ತುಸ್ಥಿತಿ ಏನಿದೆ, ವಾಸ್ತವ ಸ್ಥಿತಿ ಅಂದರೆ ultimately what is the present situation ಅಂತ ನಾವೇನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಹಾಗೆ ಆ ವಸ್ತುಸ್ಥಿತಿಯನ್ನು ಅರ್ಥೈಸ್ಕೊಳ್ಳಿಕ್ಕೆ ಪ್ರತಿಯೊಬ್ಬರಿಗೂ ಸಾಧ್ಯ ಆಗುತ್ತೆ ಅನ್ನೋದು ಈ ಒಂದು ನಮೂನೆಯ ಮುಖಾಂತರ ನಾವು ನೋಡಬೇಕು ಕಂಡುಕೊಂಡಿರುವಂಥ ಒಂದು ಅಂಶ ಆಗಿದೆ.
ಹೌದು ಹೌದು. ನನಗೆ ಇಲ್ಲಿ ಒಂದು ಪ್ರಶ್ನೆ ಹೇಳ್ತಾ ಇದೆ.
ಶಂಕರ್ ಅವರೇ ಹೇಳಿ.
ಈಗ ನಾವೊಂದು 65 ಅಂಶಗಳನ್ನು ಗುರುತಿಸಿದ್ದೀವಿ.
ಹೌದು
ಈ 65 ಅಂಶಗಳು ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ವಿಭಾಗಗಳು, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದೊಂದಕ್ಕೂ ಅನುಬಂಧಗಳನ್ನು ಇಟ್ಟಿದ್ದೀವಿ.
ಹೌದು ಹೌದು, ನಮ್ಮ ಅನುಬಂಧಗಳನ್ನು ಇಟ್ಕೊಂಡಿದ್ದೀವಿ.
65 ಸಮಸ್ಯೆಗಳಿಗಿಂತಲೂ ಹೆಚ್ಚುವರಿ ಸಮಸ್ಯೆಗಳು ಬಂದರೆ ಒಂದು ಪ್ರಶ್ನೆ, ಏನು ಮಾಡಬೇಕು? ನಾವೇನೋ 65 ಕೊಟ್ಟಿದ್ದೀವಿ.
ಹೌದು,
ಸಾಮಾನ್ಯವಾಗಿ ಏನಾಗುತ್ತೆ, ನಾವೇನು ನೀಡಿರ್ತೀವಿ 65, ಆ 65ಕ್ಕೆ ನಾವು ನಮ್ಮನ್ನು ಸೀಮಿತ ಮಾಡ್ಕೋಬೇಕಾ ಅಥವಾ ಇನ್ನೇನಾದ್ರು ಹೊಸ ಸಮಸ್ಯೆ ಸ್ಥಳೀಯವಾಗಿ ಬಂದರೆ ಅದಕ್ಕೇನಾದ್ರು ಪರಿಹಾರ ಕಂಡ್ಕೋಬೇಕಾ ಅಂತಕ್ಕಂಥದ್ದು ಏನಾದ್ರು ಇದೆಯಾ ಸಮಸ್ಯೆಗಳು?
ರಿಸ್ಟ್ರಿಕ್ಟ್ ಆಗ್ತೀವಿ. ಹೌದು, ನಿರ್ಬಂಧಿಸ್ಕೊಳ್ತೀವಿ. ಹ್ಞೂ ಹ್ಞೂ
ಒಂದು.
ಖಂಡಿತ.
ಎರಡನೇದು, ಇಷ್ಟೊಂದು ಮಾಹಿತಿಗಳನ್ನು ಸಂಗ್ರಹಿಸಬೇಕಾದ್ರೆ ನಮ್ಮ ಜನಪ್ರತಿನಿಧಿಗಳು, ನೀವು ಹೇಳ್ತೀರಿ ಜನಪ್ರತಿನಿಧಿಗಳು ವಾಸ್ತವ ಸ್ಥಿತಿಯ ವಿಶ್ಲೇಷಣೆ ಮಾಡಿ ಅಂತ.
ಹ್ಞೂ ವಿಶ್ಲೇಷಣೆ ಮಾಡಬೇಕು ಅಂತ.
ಇಷ್ಟು ಮಾಹಿತಿಗಳು ಕುಟುಂಬಗಳ ಪರಿಚಯ ಇದ್ದರೂ ಸಹ ಸಂಗ್ರಹಿಸಲಿಕ್ಕೆ ಅವರಿಗೆ ಅವಕಾಶಗಳಿಗೆ ಸಪೋರ್ಟ್ ಹೇಗೆ ಸಿಗ್ತದೆ, ಅಥವಾ ಇದಕ್ಕೇನೋ ಪೂರಕ ಮಾಹಿತಿಗಳು ಬೇರೆ ಇನ್ನೆಲ್ಲಿಂದ ಲಭ್ಯ ಆಗ್ತದಾ ಅಂತ ಎರಡು ಅಂಶಗಳನ್ನು ಸ್ಪಷ್ಟಪಡಿಸೋದು ಭಾಳ ಅವಶ್ಯಕತೆ ಇದೆ.
ಹ್ಞೂ ಹ್ಞೂ ಖಂಡಿತ
ಮಲ್ಲಿಕ.
ಖಂಡಿತ ಶಂಕರ್ ಅವರೇ. ಒಂದು ಮೊದಲನೇ ಒಂದು ವಿಚಾರನ ತಿಳಿಸೋದಾದರೆ, ಈ 65 ಪ್ರಶ್ನೆಗಳನ್ನು ನಾವು ದಾಖಲೆ ಮಾಡುವಂಥದ್ದೇನಿತ್ತು, ಇದು ನಾವು ಕಳೆದ ಒಂದು ಅನುಭವಗಳನ್ನು ಆಧರಿಸಿ ನಾವು ಮಾಡಿರುವಂಥ ಪಟ್ಟಿಯಾಗಿದೆ.
ಮಾದರಿ ಮಾದರಿ.
ಇದು ಮಾದರಿ. ಹೌದು, ನಾವು ಹಿಂದೆ ಏನು ಮಾಡಿದ್ದೀವಿ ಮತ್ತು ಸರ್ಕಾರ ಈಗಾಗಲೇ ಸಾಕಷ್ಟು ನಮೂನೆಗಳನ್ನ ಕೊಟ್ಟಿದ್ದರು, ಅದನ್ನೆಲ್ಲವನ್ನ ಅಧ್ಯಯನ ಮಾಡಿ ಅದರಿಂದ ತೆಗೆದುಕೊಂಡಿರುವಂಥ ಒಂದು ಆಧಾರಿತವಾಗಿದೆ.
ಹೌದು ಹೌದು. ನಿಮ್ಮ ಮಾಹಿತಿ.
ಆದರೆ ಯಾವತ್ತೂ ಕೂಡ ನಾವು 65ಕ್ಕೆ ನಾವು ನಿರ್ಬಂಧರಾಗಿಲ್ಲ.
ಹೌದು
ಸ್ಥಳೀಯವಾಗಿ ಅಂದರೆ ಪ್ರಾದೇಶಿಕವಾಗಿ ಸಾಕಷ್ಟು ಸಮಸ್ಯೆಗಳು ಇದನ್ನು ಹೊರತಾಗೂ ಕೂಡ ಇರ್ತವೆ. ಹೌದೌದು, ಬಹಳ ವ್ಯತ್ಯಾಸಗಳನ್ನು ನಾವು ಪ್ರಾದೇಶಿಕವಾಗಿ ನೋಡೋಕೆ ಸಾಧ್ಯತೆ, ರೀಜನಲ್ ಇಂಬ್ಯಾಲೆನ್ಸಸ್ ಅಂತ ಅದಕ್ಕೆ ಕರಿತೀವಿ ನಾವು.
ವ್ಯತ್ಯಾಸಗಳಿರುತ್ತೆ. ಹೌದು
ಆ ಒಂದು ಅನುಭವನ ನೋಡೋಕೆ ಹೋಗೋದಾದರೆ ಖಂಡಿತ 65ಕ್ಕೆ ಅವರನ್ನೇನು ಕೂಡ ನಾವು ರೆಸ್ಟ್ರಿಕ್ಟ್ ಮಾಡ್ತಾ ಇಲ್ಲ.
ಹೌದು.
ಅಗತ್ಯ ಬಿದ್ದಲ್ಲಿ ಸಂಬಂಧಪಟ್ಟಂಥ ವಾರ್ಡ್ ಸದಸ್ಯರಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಅಂದರೆ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ ಓಕೆ.
ಮತ್ತು ಆ ಹೆಚ್ಚು ಮಾಡಿದಂಥ ಮಾಹಿತಿನ ಸಂಸ್ಥೆಗೆ ಮಾತ್ರ ರವಾನಿಸ್ಕೊಟ್ರೆ ನಾವು ಮುಂದಿನ ಕಾರ್ಯಕ್ಕೆ ಭಾಳ ಸಹಾಯ ಆಗುತ್ತೆ.
ಹಾಂ ಹಾಂ.
ಅದೊಂದನ್ನು ನಾವು ಸ್ಪೆಸಿಫೈ ಆಗಿ ಕೇಳ್ಕೊಳ್ತಾ ಇದ್ದೀವಿ.
ಅಂದರೆ ಮುಂದಿನ ಸಾಫ್ಟ್ವೇರು, ತಂತ್ರಾಂಶಗಳ ಒಂದು ಅಭಿವೃದ್ಧಿ, ಅಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗ್ತಕ್ಕಂಥದ್ದು.
ಹೌದು, ತಂತ್ರಾಂಶಗಳನ್ನು ಮಾಡುವಂಥದ್ದು ಇರ್ಬೋದು ಖಂಡಿತ. ಯಾಕೆಂತಂದರೆ ನಾವು ಇದನ್ನು ಇಷ್ಟಕ್ಕೆ ನಿಲ್ಲಿಸ್ತಾ ಇಲ್ಲ, ಇದನ್ನು ಭಾಳ ಮುಂದಿನ ದಿನಗಳಲ್ಲಿ ಇದು ತಾವು ಕೂಡ ಗಮನಿಸಿರ್ಬೋದು.
ಹೌದು
ನಾವು ಈಗೇನು ತಿದ್ದುಪಡಿಯಾದಂಥ ಅಧಿನಿಯಮ ಇದೆ, ಆ ಅಧಿನಿಯಮದ ಆಧಾರದಲ್ಲಿ ಈ ಒಂದು ಚಟುವಟಿಕೆ ಪುನರಾವರ್ತಿತವಾಗಿ ನಡೀತಾನೆ ಇರ್ತದೆ.
ಹೌದು. ಕರೆಕ್ಟ್.
ಮುಂದಿನ ವರ್ಷ ಹೋದಾಗ ಮುಂದಿನ 5 ವರ್ಷಕ್ಕೆ ಮಾಡುವಂಥದ್ದು, ಅದನ್ನು ಮುಂದಿನ ವರ್ಷಕ್ಕೆ ಹೋದಾಗ ಇನ್ನು ಮುಂದೆ 5 ವರ್ಷಕ್ಕೆ ಮಾಡುವಂಥದ್ದು, ಈ ಥರ ಇರೋದ್ರಿಂದ ಆ ಮುಂದಿನ ಚಟುವಟಿಕೆಗಳು ಮಾಡಬೇಕಾದ್ರೆ ಅವ್ರಿಗೆ ಏನು ಸಹಾಯ ಬೇಕು ದಾಖಲೆಗಳನ್ನು ಸಂಗ್ರಹಿಸಲಿಕ್ಕೆ, ಅದಕ್ಕೆ ಪೂರಕವಾದಂಥ ತಂತ್ರಾಂಶ ಮಾಡುವಂಥ ಪ್ರಕ್ರಿಯೆಯಲ್ಲಿ ಆ ನಿಟ್ಟಿನಲ್ಲಿದ್ದೀವಿ ನಾವು.
ಹೌದು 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 ಹೌದು.
ಅದರಿಂದ ಅದಕ್ಕೆಲ್ಲ ಸಹಾಯ ಆಗುವಂಥ ಸಂದರ್ಭ ಬರೋದ್ರಿಂದ ದಯಮಾಡಿ ಯಾರು ಹೆಚ್ಚುವರಿ ಪ್ರಶ್ನೆಗಳನ್ನು ಅಥವಾ ಅಂಶಗಳನ್ನು ಕಂಡುಕೊಳ್ತೀರಾ ಆ ಅಂಶಗಳನ್ನು ಸಂಸ್ಥೆಯೊಟ್ಟಿಗೆ ಹಂಚ್ಕೊಂಡ್ರೆ ಅದನ್ನು ಕೂಡ ನಾವು ಅಳವಡಿಸ್ಕೊಳ್ಳಿಕ್ಕೆ ಖಂಡಿತ ಪ್ರಯತ್ನ ಪಡುವಂಥದ್ದಾಗತ್ತೆ.
ಹ್ಞೂ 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 ಅಳವಡಿಸ್ಕೊಳ್ಳಿ. ಭಾಳ ಒಳ್ಳೆಯ ವಿಚಾರ.
ಇದು ಮೊದಲನೇ ಅಂಶಕ್ಕೆ. ಎರಡನೇದು, ತಾವು ಕೇಳಿದಂಥದ್ದು ಈ ಮಾಹಿತಿಯನ್ನು ಕಲೆ ಹಾಕಬೇಕಾದ್ರೆ ಸಾಕಷ್ಟು ದೊಡ್ಡ ಹೆಚ್ಚಿನ ವಿಚಾರಗಳನ್ನ ನೀವು ಕೇಳ್ತಾ ಇದ್ದೀರಾ, ಅದಕ್ಕೆ ಒಬ್ಬ ವಾರ್ಡ್ ಸದಸ್ಯ ಮಾಡ್ಲಿಕ್ಕೆ ಸಾಧ್ಯನಾ ಅಂತ.
ಹೌದು ಹೌದು.
<laughs> ಖಂಡಿತ ಇಲ್ಲಿ ಯಾವಾಗಲೂ ಮಾಡಬೇಕಾದ್ರೆ ನೀವು ಕೂಡ ತಿಳಿದಿರ್ತೀರ. ಯಾಕಂದರೆ ಈ ಕೆಲಸದಲ್ಲಿ ನಾವು ಇದ್ದಾಗ ಗ್ರಾಮೀಣಾಭಿವೃದ್ಧಿ ಕೆಲಸದಲ್ಲಿ ಮಾಡಬೇಕಾದ್ರೆ ಒಬ್ಬ ವ್ಯಕ್ತಿಯ ಕೆಲಸಗಳಲ್ಲ ಇದು, ಪ್ರತಿಯೊಬ್ಬರೂ ಕೂಡ ಸೇರಿ ಮಾಡುವಂಥ ಜವಾಬ್ದಾರಿ ಇರ್ತದೆ.
ಕರೆಕ್ಟ್.
ಅದರಲ್ಲಿ ಬಹಳ ಮುಖ್ಯವಾಗಿ ಉತ್ತರದಾಯಿತ್ವ ಅಂತ ತಗೊಂಡಾಗ ಸಂಸ್ಥೆ ಇರ್ತದೆ, ಅದಕ್ಕೆ ಗ್ರಾಮ ಪಂಚಾಯಿತಿ ಇದೆ.
ಹೌದು.
ಈ ಒಂದು ಪ್ರಕ್ರಿಯೆಯಲ್ಲಿ ಯಾಕಂದರೆ ನಾವು ಸಾಕಷ್ಟು ಬಾರಿ ನೋಡ್ತೀವಿ, ನಮ್ಮ ವಾರ್ಡ್ ಸದಸ್ಯರು ಏನಿರ್ತಾರೆ, ಈ ವಾರ್ಡ್ ಸದಸ್ಯರು ಸಾಕಷ್ಟು ಬಾರಿ ಬರಲಿಕ್ಕೆ ಮತ್ತು ಓದಲಿಕ್ಕೆ ಕಷ್ಟ ಇರುವಂಥ ಸದಸ್ಯರು ಕೂಡ ಇದ್ದಾರೆ ನಮ್ಮಲ್ಲಿ.
ಹ್ಞೂ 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 ಹ್ಞೂ
ಅವರಿಗೆ ಪೂರಕವಾಗಲಿ ಅಂತೇಳಿ ಸಮುದಾಯದ ಹಂತದಲ್ಲಿ ಬಹಳ ಈ ಚಟುವಟಿಕೆಗಳನ್ನು ನುರಿತರಂಥ ಕೆಲವು 5 ಜನ ಆಯ್ದ ವ್ಯಕ್ತಿಗಳನ್ನು ನಾವು ಇಟ್ಕೊಳ್ತಾ ಇದ್ದೀವಿ.
ಹ್ಞೂ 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 ಹ್ಞೂ. ಓಹೋ.
ಈ ಸಮುದಾಯ ಸ್ವಯಂ ಸೇವಕರು ಅಂತ ನಾವು ಅವ್ರಿಗೆ ನೇಮ್ ಕೊಟ್ಟಿರುವಂಥದ್ದಿದೆ.
ಓಕೆ.
ಆ ಸ್ವಯಂ ಸೇವಕರನ್ನ ಬಳಸ್ಕೊಳ್ಳೋದು ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಈ ಮಾಹಿತಿಗಳನ್ನು ದಾಖಲೆ ಮಾಡಬೇಕಾದ್ರೆ ಅದನ್ನು ಬರ್ಕೊಳ್ಳೋದಾಗಿರ್ಬೋದು ಅಥವಾ ಈ ಪ್ರಶ್ನೆ ಏನು ಅಂತ ಕೇಳೋದಾಗಿರ್ಬೋದು, ಇದನ್ನೆಲ್ಲ ಮಾಡಿಕೊಳ್ಳುವಂಥ ಒಂದು ಪೂರಕವಾದಂಥ ಚಟುವಟಿಕೆಗಳನ್ನು ಈ ವ್ಯವಸ್ಥೆ ಖಂಡಿತ ಅವರು ಸಮುದಾಯ ಸ್ವಯಂ ಸೇವಕರು ಈ ಪ್ರತಿ ವಾರ್ಡ್ ಸದಸ್ಯರಿಗೆ ಮಾಡಿಕೊಡ್ಲಿಕ್ಕೆ ಸಂಪೂರ್ಣವಾದಂಥ, ಅಂದರೆ ಈ ಸಮುದಾಯ ಸ್ವಯಂ ಸೇವಕರು ಏನಿದ್ದಾರೆ ಇವರು ಯೋಜನಾ ಪ್ರಕ್ರಿಯೆ ಪ್ರಾರಂಭದಿಂದ ಯೋಜನಾ ಪ್ರಕ್ರಿಯೆ ಅಂತಿಮಗೊಳ್ಳುವ ತನಕ, ಪೂರ್ಣಗೊಳಿಸುವ ತನಕ ಸಂಸ್ಥೆ ಜೊತೆಗಿರ್ತಾರೆ.
ಹ್ಞೂ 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 ಹ್ಞೂ. ಹೌದು. ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತೀರಿ. ಹಾಂ. ಓಕೆ. ಹ್ಞೂ ಹ್ಞೂ.
ಅವರುಗಳು ಕೂಡ ಈ ಒಂದು ಪ್ರಕ್ರಿಯೆಗಳಲ್ಲಿ ಇವರಿಗೆ ಸಹಾಯ ಮಾಡುವಂಥದ್ದು ಖಂಡಿತ ಇರ್ತದೆ.
ಅಂದರೆ ಈಗ ಜೊತೆಯಲ್ಲಿ ನಮೂನೆ ಒಂದರಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕ್ತೀರಿ, ಅದರಿಂದ ಏನಾದ್ರು ಇವರಿಗೆ ಉಪಯೋಗ ಆಗ್ತದಾ?
ಹೌದೌದು, ಅದನ್ನು ಖಂಡಿತ ಖಂಡಿತ ಇದೆ. ಇದು ನಮೂನೆ 1 ಅಂತ ನೀವು ನೇರವಾಗಿ ಹೇಳಿದ್ರಿ. ಇದು ಏನು ಅಂತಂದರೆ ಗ್ರಾಮ ಪಂಚಾಯತಿ ತನ್ನ ಹಂತದಲ್ಲಿರುವಂಥ ಸಾಮಾನ್ಯ ಮಾಹಿತಿ ಏನಿದೆ ಅದು.
ಹ್ಞೂ ಹ್ಞೂ.
ಇದು ಏನಾಗಿದೆ ಅಂತಂದರೆ ಕರ್ನಾಟಕ ಸರ್ಕಾರ ತುಂಬ ಹಿಂದೆಯೇ ಒಂದು ಬಹಳ ಎಲಾಬೊರೇಟೆಡ್ ವಿಸ್ತಾರವಾದಂಥ ಒಂದು ಇದನ್ನು ಕೊಟ್ಟಿದೆ.
ವಿಸ್ತೃತವಾದ.
ಅದು ಗ್ರಾಮ ಪಂಚಾಯತಿ ಸಾಮಾನ್ಯ ಮಾಹಿತಿಯನ್ನು ಕಲೆಕ್ಟ್ ಮಾಡಲಿಕ್ಕೆ. ಅದನ್ನು ನಾವು ಈಗ ಮತ್ತೆ ಅದನ್ನು ರೀಇನ್ಫೋರ್ಸ್ ಮಾಡಿದ್ದೀವಿ. ಅದೇ ಒಂದು ಮಾಹಿತಿಯನ್ನು ಆ ನಮೂನೆಯಲ್ಲೇ, ನಿಗದಿಪಡಿಸಿರುವಂಥ ನಮೂನೆಯಲ್ಲಿ ದಾಖಲಿಸಬೇಕು ಅಂತೇಳಿ.
ಹ್ಞೂ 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 ಹ್ಞೂ
ಇದು ನನ್ನ ಒಂದು ಇದರಲ್ಲಿ ಹೇಳೋದಾದರೆ 14 ಅಥವಾ 13, 14 ಇಲಾಖೆಗಳ ಹೆಚ್ಚಿನ ಮಾಹಿತಿಯನ್ನು ಇದು ಕಲೆ ಹಾಕುತ್ತೆ.
ಹ್ಞೂ
ಅದಲ್ಲದೆ ಸಮಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿಯ ಕಚೇರಿ, ಗ್ರಾಮ ಪಂಚಾಯಿತಿಯ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ಹಲವಾರು ವಿಚಾರಗಳನ್ನು ಈ ಒಂದು ಸಾಮಾನ್ಯ ಮಾಹಿತಿ ಕಲೆ ಹಾಕುತ್ತೆ.
ವ್ಯಾಪ್ತಿ ಇದೆ.
ಅದರಲ್ಲಿರುವ ಕೆಲವು ಅಂಶಗಳು ಕೂಡ ಈ 65ಕ್ಕೆ ಸಹಾಯ ಆಗುತ್ತೆ. ಉದಾಹರಣೆಗೆ ಹೇಳೋದಾದರೆ, ಈಗ ಮನೆಯ ಒಂದು ಏನು ವಸತಿ ಸೌಲಭ್ಯ ಬಂದಾಗ ವಸತಿ ಸೌಲಭ್ಯನ ಒದಗಿಸ್ಕೊಡ್ಲಿಕ್ಕೆ ಸರ್ಕಾರದ ಜಮೀನು ಎಷ್ಟಿದೆ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ನಾವು 65ರಲ್ಲಿ ಕೇಳಿದ್ದೀವಿ.
ಹೌದು. ಹ್ಞೂ ಹ್ಞೂ
ಆ ಮಾಹಿತಿಯನ್ನು ಖಂಡಿತವಾಗಿಯೂ ಕೂಡ ಅವರು ನಮೂನೆ 1ರಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇದನ್ನು ನಾವು ಸೆಕೆಂಡರಿ ಡೇಟಾ ಅಂತ ಕರಿತೀವಿ.
ಹ್ಞೂ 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 ದ್ವಿತೀಯ ಮಾಹಿತಿ.
ಯಾವುದು ಈಗಾಗಲೇ ಹೌದು, ದ್ವಿತೀಯ ಹಂತದ ಮಾಹಿತಿ. ಈ ದ್ವಿತೀಯ ಹಂತದ ಮಾಹಿತಿಗಳನ್ನು ಕೂಡ ಹಲವಾರು ಬಾರಿ ಹಲವಾರು ಪ್ರಶ್ನೆಗಳು 65ರಲ್ಲಿ ನನ್ನ ಅಭಿಪ್ರಾಯಗಳಲ್ಲಿ ಸುಮಾರು ಒಂದು 15ರಿಂದ 20 ಪ್ರಶ್ನೆಗಳಿಗೆ ಈ ಥರ ದ್ವಿತೀಯ ಹಂತದ ಮಾಹಿತಿಯನ್ನು ಕೂಡ ಅವರು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಅದು ನೇರವಾಗಿ ಇವರಿಗೆ ಉತ್ತರವನ್ನು ಕೊಡುವಂಥದ್ದು ಕೂಡ ಆಗುತ್ತೆ.
ಓಕೆ.
ಆದರೆ ಈ ವಾರ್ಡ್ ಸದಸ್ಯರು ನೇರವಾಗಿ, ಏಕೆಂದರೆ ಇದು ತಮಗೂ ಕೂಡ ಗೊತ್ತಿದೆ, ಸಾಕಷ್ಟು ಬಾರಿ ನಾವು ದಾಖಲೆಗಳನ್ನು ಮಾಡ್ತಾ ಹೋದಾಗ ಎಲ್ಲೋ ಒಂದು ಕಡೆ ಬಹಳ ವಿಪರೀತವಾದಂಥ ವ್ಯತ್ಯಾಸಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹೌದು.
ಆ ವ್ಯತ್ಯಾಸಗಳನ್ನು ಸರಿಪಡಿಸ್ಕೊಡ್ಲಿಕ್ಕೆ ವಾರ್ಡ್ ಸದಸ್ಯರು ಎಷ್ಟರ ಮಟ್ಟಿಗೆ ಸಾಧ್ಯ ಅಷ್ಟರ ಮಟ್ಟಿಗೆ ಗ್ರಾಸ್ ರೂಟ್ರಿಂದ, ಅಂದರೆ ತಳಹಂತದಿಂದ ಮಾಹಿತಿಯನ್ನು ತರೋದಾದರೆ ಅದು ವಾಸ್ತವ ಸ್ಥಿತಿಯನ್ನು ಖಂಡಿತ ನಾವು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಮ್ಮ ಅಚಲವಾದಂಥ ನಂಬಿಕೆ ಶಂಕರ್ ಅವರೇ.
ಭಾಳ ಒಳ್ಳೆಯ ಅಂಶಗಳನ್ನು ಈ ವಾಸ್ತವ ಸ್ಥಿತಿಯ ವಿಶ್ಲೇಷಣೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಒದಗಿಸಿದ್ದೀರಿ. ಅದಕ್ಕೆ ಪೂರಕವಾಗಿರ್ತಕ್ಕಂಥ, ಅಂದರೆ ಸರಳೀಕರಣವಾಗಿ ನಮ್ಮ ಚುನಾಯಿತ ಪ್ರತಿನಿಧಿಗಳು ಅವರ ಒಂದು ವಾರ್ಡಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳನ್ನು, ವಾಸ್ತವ ಸ್ಥಿತಿಯನ್ನು ಅರಿತುಕೊಳ್ಳಿಕ್ಕೆ ಭಾಳ ಸಾಕಷ್ಟು ವಿಷಯಗಳಿದೆ, ವಲಯಗಳಿದೆ.
ಅಂಶಗಳನ್ನು
ಸಾಮಾನ್ಯವಾಗಿ ನಾವು ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತ್ರ ಗಮನವನ್ನು ಕೊಡ್ತಾ ಇದ್ವಿ.
ಹೌದು
ಆದರೆ ಇಲ್ಲಿ ನೀವು ಕಲ್ಯಾಣ ಕಾರ್ಯಕ್ರಮಗಳು ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳು ಎರಡನ್ನೂ ಜೊತೆ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನ ನೀವು ವಾಸ್ತವ ಸ್ಥಿತಿಯ ವಿಶ್ಲೇಷಣೆಯಲ್ಲಿ ನಮ್ಮ ಸದಸ್ಯರು ಮಾಡಬೇಕಂತಕ್ಕಂಥದ್ದು.
ಹೌದು
ಅದಕ್ಕೆ ಅವರಿಗೆ ಸರಳೀಕರಣ ಮಾಡ್ಕೊಳ್ಳಿಕ್ಕೂ ಸಹ ಸಾಕಷ್ಟು ಅನುಬಂಧಗಳನ್ನ ಸಹ ತಾವು ನೀಡಿದ್ದೀರಿ.
ಕೊಟ್ಟಿದ್ದೀವಿ, ಹೌದು, ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ.
ನಮ್ಮ ಗೈಡ್ಲೈನ್ ಬುಕ್ಕನಲ್ಲಿ ನೋಡಿದಾಗ ಮಾರ್ಗಸೂಚಿ ಪುಸ್ತಕದಲ್ಲಿ ಎಲ್ಲವೂ ಲಭ್ಯವಿದೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ವಾಸ್ತವ ಸ್ಥಿತಿಯ ವಿಶ್ಲೇಷಣೆ ನಮ್ಮ ಸದಸ್ಯರುಗಳು ಪರಿಣಾಮಕಾರಿಯಾಗಿ ಮಾಡಬಲ್ಲರು, ಅವರಿಗೆ ಪೂರಕ ವಾತಾವರಣ ಸಾಧ್ಯ ಆಗ್ತದೆ. ಮುಂದಿನ ದಿನದಲ್ಲಿ ಒಂದು ಸಮಗ್ರ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಈ ವಾಸ್ತವ ಸ್ಥಿತಿಯ ವಿಶ್ಲೇಷಣೆ ಅನುಕೂಲ ಆಗ್ತಕ್ಕಂಥದ್ದೇ ಅಂತಕ್ಕಂಥ ಮಾಹಿತಿ ತಮ್ಮ ಈ ಒಂದು ಅಧಿವೇಶನದಲ್ಲಿ ಲಭ್ಯ ಆಗಿದೆ. ಹಾಗಾಗಿ ತಮಗೆ ಎಲ್ಲ ಈ ವಾಸ್ತವ ಸ್ಥಿತಿಯ ವಿಶ್ಲೇಷಣೆ ಮತ್ತು ಚುನಾಯಿತ ಪ್ರತಿನಿಧಿ ಜವಾಬ್ದಾರಿಗಳು ಮತ್ತು ಅವರಿಗೆ ಇರ್ತಕ್ಕಂಥ ಸೌಲಭ್ಯಗಳು, ಅವಕಾಶಗಳು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನೀವು ಒದಗಿಸಿದ್ದಕ್ಕಾಗಿ ತಮಗೆ ಈ ಅಧಿವೇಶನದ ಪರವಾಗಿ ಮತ್ತು ಈ ಕಾರ್ಯಕ್ರಮದ ಪರವಾಗಿ ನಾನು ಹೃತ್ಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
Thank you, ನಮಸ್ಕಾರ.
ನಮಸ್ತೆ.